ನಮಸ್ಕಾರ ಕರ್ನಾಟಕ, ನಾವಿವತ್ತು ಬೆಂಗಳೂರಿನ ಗಾಂಧಿ ಭವನದಲ್ಲಿದ್ದೇವೆ. ವಿಶೇಷವಾಗಿ ಒಂದು ಕೃತಿ ಲಾಂಛನಗೊಂಡಿದೆ ಇವತ್ತು. ಸೊ ಶಿವಲಿಂಗಂ ಅವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಸಾರಥ್ಯದಲ್ಲಿ ಭಾರತದ ಕಾಂಡ ಕೊರ ಕೊರಕ ಜಾತಿ ಸೊ ಈ ಒಂದು ಕೃತಿನ ಬಿಡುಗಡೆ ಮಾಡಲಾಯಿತು ಇವತ್ತು. ಹಲವಾರು ಗಣ್ಯಮಾನ್ಯರು ಮತ್ತೆ ಡಿ ಎಸ್ ಎಸ್ ಅಂಬೇಡ್ಕರ್ ವಾದಿಗಳೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ರು. ಕಾರ್ಯಕ್ರಮ ತುಂಬಾ ಯಶಸ್ವಿ, ಅರ್ಥಪೂರ್ಣ, ವಿಜೃಂಭಣೆ ಆಗಿ ಜರುಗಿತು ಜರುಗ್ತು ಅಂತಾನೆ ಹೇಳ್ಬೋದು. ಇದರ ವಿಷಯ ಈ ಶಿವಲಿಂಗಂ ಅವರಿದ್ದಾರೆ ನಮ್ಮೊಟ್ಟಿಗೆ. ಈ ಬುಕ್ನ ಈ ಬುಕ್ ಬರ್ದಿರುವಂತ ಕೃತಿ ಅವರ ರಚನಾಕಾರರು ಅವ್ರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಳಿ ಸರ್, ಏನ್ ವಿಶೇಷತೆ ಬುಕ್ ಬಗ್ಗೆ ಇವತ್ತು ಕಾರ್ಯಕ್ರಮ ಮಾಡಿದ್ದೀರಾ?
ಮುಖ್ಯವಾಗಿ ಈ ಪುಸ್ತಕ ಭಾರತದಲ್ಲಿರುವ ಜಾತಿಯ ವೈರುಧ್ಯಗಳ ಬಗ್ಗೆ ಮತ್ತು ವೈರುಧ್ಯಗಳನ್ನು ಹೆಂಗೆ ಸರಿಪಡಿಸೋದು, ಇದರ ಸಾರಾಂಶ ಈ ಬುಕ್ಕು. ಅಂದರೆ ಇದುವರೆಗೂ ಕೂಡ ಹಲವು ಹಲವಾರು ಸಿದ್ಧಾಂತಗಳಿದೆ. ಮಾರ್ಕ್ಸ್ವಾದ ಇದೆ, ಅಂಬೇಡ್ಕರ್ ವಾದ ಇದೆ, ಲೋಹಿಯಾವಾದ ಇದೆ, ಇದೆಲ್ಲ ಇದೆ. ಆದರೆ ಮುಖ್ಯವಾಗಿ ಭಾರತದಲ್ಲಿ ಸಾ ಸಾಮರಸ್ಯಕ್ಕೆ ಮತ್ತು ಬೆಳವಣಿಗೆಗೆ ಮತ್ತು ಐಕ್ಯತೆಗೆ ಧಕ್ಕೆಯಾಗಿರುವುದು ಜಾತಿಯ ವೈರುಧ್ಯಗಳು. ಆದ್ದರಿಂದ ನಮ್ಮ ಅನುಭವದಲ್ಲಿ ಒಂದು ಇಪ್ಪತ್ತು ಮೂವತ್ತು ವರ್ಷದ ಸಂಘಟನೆ ಅನುಭವದಲ್ಲಿ ನಾವು ಕಂಡುಕೊಂಡಿದ್ದೇನೆಂದರೆ, ಭಾರತದಲ್ಲಿರುವ ಎಲ್ಲರೂ ಕೂಡ ಸತ್ಯದ ಮೇಲೆ ನಂಬಿಕೆ ಇಟ್ಟು ಆತ್ಮಸಾಕ್ಷಿಯಿಂದ ಮಾಡಿದರೆ, ಬದುಕಕ್ಕೆ ಶುರು ಮಾಡಿದರೆ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಕಂಡುಕೋದು. ಅದರ ಆಧಾರದಲ್ಲಿ ನಮ್ಮ ಚ ಚಟುವಟಿಕೆಗಳು ನಡೀತು.
ಸರ್
ಅದು ಎಲ್ಲ ಹೋರಾಟಗಳು ಅದೇ ರೀತಿಯಲ್ಲಿ ಆಗಿದೆ, ಯಶಸ್ವಿಯಾಗಿದೆ.
ಸರ್ ಮತ್ತೆ ಏನೇನು ಅಂಕಿ ಅಂಶಗಳಿದೆ ಸರ್ ವಿಶೇಷವಾಗಿ ಬುಕ್ಕಿನ ಪ್ರೇರಣೆ ಏನಾಯ್ತು ನಿಮ್ಗೆ ಬುಕ್ ರಚಿಸಲು, ಯಾವ್ದು ಪ್ರೇರಣೆ ಕೊಡ್ತು?
ಸರ್, ನೀವು ಬುಕ್ ಬರೆಯಲು ಕಾರಣ ಏನು? ನೀವು ಯಾವ ಥರ ಇದನ್ನ?
ಮುಖ್ಯವಾಗಿ ನಾವೆಲ್ಲ ಹಳ್ಳಿಗಳಿಂದ ಹುಟ್ಟು ಬೆಳೆದು ಬಂದಿದ್ದೀವಿ. ಜಾತಿಯ ವ್ಯವಸ್ಥೆ ನಮ್ಮನ್ನು ತುಂಬ ಕಾಡಿತ್ತು. ಮುಖ್ಯವಾಗಿ ನಾನು ಎಮ್ ಎನಲ್ಲಿ ಎಪ್ಪತ್ತೆರಡು ಪರ್ಸೆಂಟು ಮಾರ್ಕ್ಸ್ ತಗೊಂಡು ಪಿ ಎಚ್ ಡಿ ಬರೆಯೋಕ್ಕೆ ಪ್ರಯತ್ನ ಪಟ್ಟಾಗ ಆವಾಗ ಇದ್ದ ಪ್ರೊಫೆಸರು ಜಾತಿ ಕೇಳಿ ಸೈನ್ ಮಾಡೋದಿಲ್ಲ ಅಂದ್ಬಿಟ್ರು. ಅಂದರೆ ಅವ್ರ ಮಾರ್ಕ್ ಕೇಳಿ ಕಡಿಮೆ ಇದೆ ಅಂತ ಹೇಳಿದರೆ ಪರವಾಗಿಲ್ಲ, ಆದರೆ ಜಾತಿನ ಕೇಳಿ ಎಸ್ ಸಿ ಅಂದ ಕೂಡಲೇ ನಾನು ನಿಮ್ಗೆ ಸೈನ್ ಮಾಡಲ್ಲ ಅಂದ್ಬಿಟ್ರು.
ಇದು ಎಷ್ಟನೇ ಕೃತಿ ಸರ್ ನಿಮ್ದು?
ಇದು ಕನ್ನಡದಲ್ಲಿ ಎರಡನೇದು, ತಮಿಳಲ್ಲಿ ಒಂದು ಇದು.
ಓಕೆ ಓಕೆ
ಇಲ್ಲ ಸರ್, ನೀವು ಎಷ್ಟು ದಿನ ಆದ್ಮೇಲೆ ಯಾಕೆ ಮಾಡಿದ್ರಿ? ಅವಾಗಲೇ ಯಾಕೆ ಧ್ವನಿ ಎತ್ತಬಾರ್ದಾಗಿತ್ತು? ಇದೇ ಒಬ್ರಿಗೆಲ್ಲ ಆಗ್ತಾ ಇರೋದು, ಸಮಾಜದಲ್ಲಿ ಎಲ್ಲರಿಗೂ ಆಗ್ತಾ ಇದೆ, ಪ್ರತಿಯೊಬ್ಬರಿಗೂ ಇದು ನಡೀತಾ ಇದೆ. ನೀವು ಯಾಕೆ ಇಷ್ಟು ದಿನ ನಿಧಾನಕ್ಕೆ ಮಾಡಿದ್ರಿ?
ಅಂದರೆ ಇದನ್ನು ಏನೋ ಸರಿಯಾಗಿ ಅರ್ಥ ಮಾಡಿಸ್ಕೋಬೇಕಂತ ತಮಗೆ ಮತ್ತು ಎಲ್ರಿಗೂ ಕೇಳ್ತೀನಿ. ಇವತ್ತಿನ ಇದು ವೃ ಇದು ಅಲ್ಲ, ಇದು ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ನಂತರ ಈ ಜಾತಿ ವ್ಯವಸ್ಥೆನೇ ನಮಗೆ ವಿದ್ಯಾವಂತರಿಗೆ ಹಿಂಗೆ ಇಷ್ಟು ಕೀಳಾಗಿ ನಡ್ಕೊಳ್ಳೋ ಕಾ ಇದೇ ಇದ್ದರೆ ಇದ್ರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಸತತವಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿರುವ ಅನುಭವಗಳಿದು.
ಓಕೆ
ಈಗಿನ ವಿದ್ಯಾರ್ಥಿಗಳಿಗೆ ಮತ್ತು ಈಗಿನ ಯುವಕರಿಗೆ ತಮ್ಮ ಏನು ಸಂದೇಶ ಮತ್ತೆ ತಮ್ಮ
ಇಡೀ ಭಾರತ ಜನಕ್ಕೆ, ಕರ್ನಾಟಕ ಜನತೆಗೆ ನಾವು ಹೇಳೋದು ಏನಂದರೆ, ಸತ್ಯದ ಮೇಲೆ ನಾವೆಲ್ಲರೂ ಬಸವಣ್ಣರ ಹಿಡಿದು ಬುದ್ಧನದ ಹಿಡಿದು ಅಂಬೇಡ್ಕರ್, ಲೋಹಿಯಾ ಎಲ್ಲರೂ ಹೇಳ್ತೀವಿ. ಅದು ಸಾರಾಂಶ ಸತ್ಯನೇ.
ಯಾರೇ ತಪ್ಪು ಮಾಡಿದರೂ ಆ ತಪ್ಪನ್ನು ತಪ್ಪು ಅಂತ ಹೇಳುವ, ಟೀಕಿಸುವ, ವಿಮರ್ಶೆ ಮಾಡುವ, ಅವ್ರನ್ನ ಸರಿಪಡಿಸುವ ಒಂದು ಗುಣ ನಮಗೆ ಬೇಕು. ಅದು ಮಾತ್ರನೇ ಭಾರತವನ್ನು ಸರಿಪಡಿಸುತ್ತೆ.
ವಿಶೇಷವಾಗಿ ಸ್ವಾಭಿಮಾನಿ ದಲಿತ ಶಕ್ತಿ ಆಂದೋಲನ ಚಟುವಟಿಕೆ ಫೋಟೋಗಳಾಗಿರ್ಬೋದು, ಮತ್ತೆ ಹಲವಾರು ಚಟುವಟಿಕೆಗಳು, ಹಲವಾರು ಒಂದು ಹಲವಾರು ಒಂದು ಕಾರ್ಯಕ್ರಮಗಳ ಮುಖಾಂತರ ಆಗಿರ್ಬೋದು, ಹಲವಾರು ಒಂದು ಹೋರಾಟಗಳ ಮುಖಾಂತರ, ಸೊ ಶಿಕ್ಷಣ, ಸಂಘಟನೆ, ಹೋರಾಟಕ್ಕೆ ಹೆಚ್ಚು ಆದ್ಯತೆ ನೀಡುವ ಮುಖಾಂತರ, ಮತ್ತೆ ಅವರು ಬೆಳೆದು ಬಂದ ಹಾದಿಯಲ್ಲಿ, ಮತ್ತೆ ಈಗಲೂ ಅಷ್ಟೇ ಸುಮಾರು ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಮತ್ತೆ ಜಾತಿ ಜಾತ್ಯತೀತತೆ ಮತ್ತೆ ಆ ಜಾತಿ ಸಂಘರ್ಷಗಳು ದೊಡ್ಡ ಮಟ್ಟದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಮೇಲ್ಜಾತಿಯವರು ಕೀಳ್ಜಾತಿಯವ್ರನ್ನ ಕೀಳಾಗಿ ಕಾಣುವಂತದ್ದಾಗಿರ್ಬೋದು, ಮತ್ತೆ ಹಲವಾರು ವಿಮರ್ಶೆಗಳು. ಸೊ ಅವರು ಅವ್ರ ಭಾಷಣದಲ್ಲಿ ಸುಮಾರು ವಿಮರ್ಶೆಗಳು ಮಾಡಿದ್ರು, ಅವ್ರ ಎಕ್ಸ್ಪೀರಿಯನ್ಸ್ನೆಲ್ಲ ಶೇರ್ ಮಾಡಿದ್ರು. ವಿಶೇಷವಾಗಿ ಸಂಘಟನೆ, ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡಬೇಕು. ನಾನು ಶಿಕ್ಷಣ ಹೊಂದಿ ಎಂ ಎ ಅಲ್ಲೇ ನನಗೆ ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟೇಜ್ ಇತ್ತು. ನೈನ್ಟೀನ್ ಸೆವೆಂಟಿ ಸೆವೆಂಟೀಸ್ ಅಲ್ಲೇ ನಮ್ಗೆ ಇಷ್ಟೊಂದು ದೌರ್ಜನ್ಯವಾಗಿ ಕಾಣಿದ್ರು. ಇವೆಲ್ಲವೂ ಸ್ಫೂರ್ತಿ ಆಯ್ತು. ಮುಂಬರುವ ಪೀಳಿಗೆ ಇದರ ಒಂದು ಇದೇ ತರ ಕಾಣಬಾರ್ದು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಕಟ್ಟಕಡೆಯ ವ್ಯಕ್ತಿಗೂ ಸ್ಥಾನಮಾನ ಗೌರವ ಸಿಗ್ಬೇಕು. ಶಿಕ್ಷಣದಿಂದ ವಂಚಿತರಾಗಿದ್ದವರು ಎಲ್ಲಾ ತರ ಮೂಲಭೂತ ಸೌಕರ್ಯಗಳಿಂದ ಹಿಡಿದು ಆರ್ಥಿಕವಾಗಿ, ಶೈಕ್ಷಣಿಕ, ಸಾಮಾಜಿಕ ಬದ್ಧತೆ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕೃತಿ ರಚಿಸಿದ್ದಾರೆ. ಅವ್ರಿಗೆ ಶುಭಾಶಯ ತಿಳಿಸ್ತೀವಿ. ಮತ್ತೆ ಈ ಒಂದು ಕೃತಿ ಎಲ್ಲಾ ಕಡೆ ಅವೈಲಬಿಲಿಟಿ ಇದೆ, ಬುಕ್ ಸ್ಟಾಲ್ಸ್ ಗಳಲ್ಲಿ ಎಲ್ಲಾ ಕಡೆ ಎಲ್ಲಾ ಕಡೆ ಸಿಗುತ್ತಲ್ಲ, ಎಲ್ಲಾ ಕಡೆ ಅವೈಲಬಿಲಿಟೀಸ್ ಇದೆ. ಇಲ್ಲಾಂದ್ರೆ ಅವ್ರ ಹೆಚ್ಚಿನ ಮಾಹಿತಿಗಾಗಿ ಅವ್ರ ನಂಬರ್ ಕೂಡ ಡಿಸ್ಪ್ಲೇ ಆಗುತ್ತೆ, ಅವ್ರಿಗೆ ಕಾಲ್ ಮಾಡ್ಬೋದು. ಕೃತಿನ ಓದಿ, ಯಾಕಂದ್ರೆ education is more important. Ambedkar ಹೇಳೋದು ಅದೇನೆ, ಶಿಕ್ಷಣದಿಂದಾನೇ ಆಲ್ಮೋಸ್ಟ್ ಶಿಕ್ಷಣ ಒಂದು ಪವರ್ಫುಲ್ ಟೂಲ್ ಅಂತ ಹೇಳ್ತೀವಿ. ಆ ತರ ನಿಟ್ಟಿನಲ್ಲಿ ಇತಿಹಾಸ ತಿಳ್ಕೊಂಡವ್ರು ಇತಿಹಾಸ ಸೃಷ್ಟಿಸ್ತಾರೆ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು ಅನ್ನೋ ಒಂದು ಮಾತು ಅವ್ರದಾಗಿತ್ತು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.